ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇಂದಿನ ಸಾಯಿ ದೈವಿಕ ಸಂದೇಶದಲ್ಲಿ ಬಾಬಾ ತಿಳಿಸ್ತಾ ಇದ್ದಾರೆ, ಮಗು, ಈ ಸಂದೇಶವನ್ನು ನೀನು ಕೇಳುತ್ತಿದ್ದರೆ ನಿನಗಾಗಿಯೇ ನಿನ್ನ ಬಾಬಾ ಈ ಸಂದೇಶವನ್ನು ಕಳುಹಿಸಿದ್ದಾರೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನ್ನ ಒಳ್ಳೆಯ ಕರ್ಮಗಳಿಂದ ನಿನ್ನ ಕಡೆ ಆದಷ್ಟು ಹೆಚ್ಚಿನ ಖುಷಿಯನ್ನು ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ಏನಾದರೂ ಸಮಸ್ಯೆಯಾಗುತ್ತದೆ, ಅಶುಭವಾಗುತ್ತದೆ ಅನ್ನುವ ವಿಚಾರಗಳು ನಿನ್ನ ಮನಸ್ಸಿನಲ್ಲಿ ಆಗಾಗ ಮೂಡುತ್ತಲೇ ಇರುತ್ತವೆ. ಇಂತಹ ನಕಾರಾತ್ಮಕತೆಯಿಂದ ಹೊರಗೆ ಬಾಕಂದ, ಸದಾ ಒಳ್ಳೆಯದನ್ನೇ ಚಿಂತಿಸು. ಸಕಾರಾತ್ಮಕ ಶಕ್ತಿ ನಿನ್ನೊಳಗೆ ಬಹುದೊಡ್ಡ ಬದಲಾವಣೆ ತರುತ್ತಿವೆ ಮಗು. ತುಂಬ ಒಳ್ಳೆಯ ದಿನಗಳು ನಿನ್ನ ಜೀವನದಲ್ಲಿ ಬರುತ್ತವೆ ಮಗು. ಮಗು, ಸದಾ ಒಳ್ಳೆಯದನ್ನೇ ಮಾಡುತ್ತಾ ಸದಾ ಒಳ್ಳೆಯದನ್ನೇ ಬಯಸು. ಅದೇ ನಿನ್ನ ಸಫಲತೆಗೆ ಕಾರಣವಾಗುತ್ತದೆ. ನೀನು ಎಂದಿಗೂ ಒಬ್ಬಂಟಿಯಲ್ಲ. ನಿನ್ನ ಜೊತೆ ಒಂದು ದಿವ್ಯ ಶಕ್ತಿ ಆಸರೆ ನೀಡುತ್ತಿದೆ. ನಿರಂತರವಾಗಿ ನಿನಗೆ ಮಾರ್ಗದರ್ಶನ ಮಾಡುತ್ತಿದೆ. ನಿನ್ನ ಮಾರ್ಗದಲ್ಲಿರುವ ಎಲ್ಲ ಬಾಧೆಗಳು ಒಂದೊಂದಾಗಿ ಹಿಂದೆ ಸರಿಯುತ್ತವೆ. ಕೆಲವು ಅಪರಿಚಿತ ವ್ಯಕ್ತಿಗಳು ನಿನಗೆ ಸಹಾಯ ಮಾಡುತ್ತಾರೆ ಕಂದ. ಅದು ಕೂಡ ನನ್ನ ಪ್ರೇರಣೆಯಿಂದಲೇ ನಿನಗೆ ಸಿಗುತ್ತಿದೆ ಮಗು. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇರುತ್ತದೆ. ದಿವ್ಯ ಶಕ್ತಿಗಳು ನಿನಗೆ ದಾರಿ ತೋರಿಸುತ್ತವೆ. ಇದಕ್ಕೆಲ್ಲ ಕಾರಣ ನೀನೇ ಕಂದ. ನಿನ್ನ ಒಳ್ಳೆಯ ಕರ್ಮಗಳ ಉದ್ದೇಶದ ಫಲ ನಿನಗೆ ಸಿಗುತ್ತಿದೆ. ಬಾಬಾ ಹೇಳುತ್ತಿದ್ದಾರೆ, ಅವರಿಗೆ ಒಳ್ಳೆಯದನ್ನ ಮಾಡು, ಒಳ್ಳೆಯದನ್ನೇ ಬಯಸು, ಹಾಗೆ ನಿನಗಾಗಿಯೂ ಏನಾದರೂ ಕೇಳು. ಆಗ ನೋಡು ನಿನ್ನ ಭಾಗ್ಯ ಹೇಗೆ ಬದಲಾಗುತ್ತದೆ ಎಂದು. ನಿನಗೆ ನಿನ್ನ ಜೀವನದಲ್ಲಿ ಮುಂದೆ ಹೋಗುವ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ ಮಗು. ನೀನು ಬಯಸಿದಂತೆಯೇ ನಿನ್ನ ಜೀವನ ಬದಲಾಗುತ್ತದೆ ಕಂದ. ನೀನು ನಿನ್ನ ಗುರಿಯನ್ನು ತಲುಪುವ ಸಮಯವೇ ಇದಾಗಿದೆ. ನಾನೇ ನಿನ್ನ ಕೈ ಹಿಡಿದು ಮುಂದಿನ ಭವಿಷ್ಯದ ದಾರಿ ತೋರಿಸುತ್ತಿರುವೆ. ಹೆದರಬೇಡ, ಚಿಂತಿಸಬೇಡ. ನನ್ನ ಚಿಂತನೆಯನ್ನು ಮಾಡುತ್ತಾ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಮುಂದೆ ಸಾಗು. ನಿನ್ನ ದಾರಿಯಲ್ಲಿ ಯಾವುದೇ ರೀತಿಯ ಬಾಧೆಗಳು ನಿನ್ನನ್ನು ಬಾಧಿಸಲು ಈ ನಿನ್ನ ಸಾಯಿ ಬಿಡುವುದಿಲ್ಲ ಕಂದ. ನನ್ನ ಜೀವನವೇ ಮುಗಿಯಿತು ಎಂದು ಚಿಂತಿಸಬೇಡ. ನಿನ್ನ ಜೀವನ ಪ್ರತಿದಿನ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ, ಸೇವೆಗಳಿಂದ ಮರುಹುಟ್ಟನ್ನು ಪಡೆದುಕೊಳ್ಳುತ್ತದೆ. ಅದೇ ನಿನ್ನ ಮರುದಿನದ ಬೆಳಕಾಗಿರುತ್ತದೆ ಕಂದ. ಆ ಭರವಸೆಯೊಂದಿಗೆ ಮುಂದೆ ಸಾಗು. ಖಂಡಿತ ನಿನ್ನ ಜೀವನದಲ್ಲಿರುವ ಕಠಿಣತೆಗಳು ದೂರವಾಗುತ್ತವೆ. ನಿನ್ನ ಹಿಂದಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಕಂದ. ನಾನು ನಿನಗಾಗಿ ಅನೇಕ ದಾರಿಗಳನ್ನು, ಅವಕಾಶಗಳನ್ನು ತೋರಿಸಿರುವೆ. ನೀನು ಶ್ರಮ ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡು. ನಿನ್ನ ಗೆಲುವಿನ ಸಂತೋಷ ನಿನ್ನನ್ನು ಬಂದು ತಲುಪುತ್ತದೆ. ಇದು ನನ್ನ ಭರವಸೆಯಾಗಿದೆ ಮಗು. ನಾನು ನಿನ್ನ ಬೆನ್ನ ಹಿಂದೆಯೇ ಇರುವೆ, ರಕ್ಷಣೆಯಾಗಿ, ಮುಂದೆ ಮಾರ್ಗದರ್ಶನವಾಗಿರುವೆ, ಗುರುವಾಗಿ, ಹಾಗೆ ನಿನ್ನ ಜೊತೆ ಜೊತೆಗಾರನಾಗಿರುವೆ ಕಂದ. ಎಂದಿಗೂ ನಿನ್ನ ಕೈಯನ್ನು ನಾನು ಬಿಡುವುದಿಲ್ಲ. ನಿನ್ನ ದಿನನಿತ್ಯದ ಆ ನಂಬಿಕೆ, ಆ ವಿಶ್ವಾಸದಲ್ಲಿ ಈ ಸಾಯಿ ಇದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಖಂಡಿತ ನೀನು ಬಯಸಿದ್ದೇ ನಿನ್ನ ಜೀವನದಲ್ಲಿ ನಡೆಯುತ್ತಾ ಸಾಗುತ್ತದೆ. ನಿನ್ನ ಕೆಟ್ಟ ಕರ್ಮಗಳ ಫಲ ನಿವಾರಣೆಯಾಗುತ್ತದೆ. ನಿನ್ನ ಕೆಟ್ಟ ಕರ್ಮಗಳ ಫಲವನ್ನು ನಾನು ಭರಿಸುತ್ತಿರುವೆ. ನೀನು ಇಚ್ಛಿಸಿದ ಜೀವನವನ್ನು ನಾನು ನಿನಗೆ ಕರುಣಿಸುತ್ತೇನೆ ಕಂದ. ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಸ್ವೀಕರಿಸು ಮಗು.
ನೀನು ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪಪಟ್ಟು ಸಮರ್ಪಣೆಯಾಗಿರುವೆ. ಹಾಗಾಗಿಯೇ ನಾನು ನಿನ್ನನ್ನು ಕೈ ಹಿಡಿದು ನಡೆಸುತ್ತಿರುವೆ ಮಗು. ಚಿಂತಿಸಬೇಡ, ಚಿಂತನೆ ಮಾಡು, ಎಲ್ಲ ಸರಿಯಾಗುತ್ತದೆ. ಯಾವುದಕ್ಕೂ ಹೆದರಬೇಡ. ಸದಾ ನನ್ನ ಚಿಂತನೆ ಮಾಡುತ್ತಲೇ ಇರು. ಇದು ನಿನ್ನ ಒಳಗಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಕಂದ. ಹಾಗೆ ನಿನಗೆ ಒಂದು ಸುಂದರವಾದ ಅನುಭೂತಿಯನ್ನು ನೀಡುತ್ತದೆ. ನಿನ್ನ ಕುಶಲ ಬುದ್ಧಿ ಹಾಗೂ ನಮ್ರತೆಯ ವ್ಯವಹಾರದಿಂದ ನೀನು ಅನೇಕ ಜನರಿಗೆ ಹತ್ತಿರವಾಗುತ್ತೀಯ. ಇದರಿಂದ ನಿನ್ನ ವ್ಯಾಪಾರದಲ್ಲಿ ಉನ್ನತಿಯಾಗುತ್ತದೆ, ಲಾಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಯಾವುದೇ ರೀತಿ ಹಣದ ಸಮಸ್ಯೆಗಳು ನಿನ್ನನ್ನು ಬಾಧಿಸುವುದಿಲ್ಲ. ಹಾಗೆ ಗೌರವ ಪಡೆಯುತ್ತೀಯ. ಜನರು ನಿನ್ನ ವ್ಯಕ್ತಿತ್ವವನ್ನು ಗೌರವ ಆದರದಿಂದ ಸ್ಮರಿಸುತ್ತಾರೆ ಕಂದ. ಇದೇ ಪುಣ್ಯದ ಫಲವೇ ನಿನ್ನನ್ನು ಸದಾ ರಕ್ಷಣೆಯಂತೆ ನಿನ್ನ ಬೆನ್ನ ಹಿಂದೆಯೇ ಕಾಪಾಡುತ್ತದೆ. ಇದಕ್ಕಾಗಿಯೇ ನಾನು ಅನೇಕ ಮಾರ್ಗದರ್ಶನಗಳನ್ನು ಮಾಡುತ್ತಿರುವೆ, ಅನೇಕ ಸೂಚನೆಗಳನ್ನು ನೀಡುತ್ತಿರುವೆ, ಅನೇಕ ಒಳ್ಳೆಯ ಜನರನ್ನು ಪರಿಚಯ ಮಾಡಿಸುತ್ತಿರುವೆ, ಹಾಗೆ ಅನೇಕ ರೀತಿಯ ಒಳ್ಳೆಯ ದಾರಿಗಳನ್ನು ತೆಗೆದಿರುವೆ ಕಂದ. ಭರವಸೆಯೊಂದಿಗೆ ಆ ದಾರಿಯಲ್ಲಿ ಸಾಗು. ಖಂಡಿತ ನೀನಂದುಕೊಂಡಂತೆ ನೀನು ಉತ್ತಮ ಸಾಧನೆಯನ್ನು ಮಾಡುತ್ತೀಯ. ಜೀವನದಲ್ಲಿ ನೀನಂದುಕೊಂಡದ್ದನ್ನು ಪಡೆಯುತ್ತೀಯ. ನಿನ್ನಿಂದ ಅಸಾಧ್ಯವೆಂಬುದು ಯಾವುದೂ ಇಲ್ಲ ಕಂದ. ನನ್ನನ್ನೇ ಗುರುವಾಗಿ ಪಡೆದಿರುವ ನಿನ್ನ ಜೀವನ ಎಂದಿಗೂ ನಾಶ ಹೊಂದುವುದಿಲ್ಲ ಕಂದ. ನನ್ನ ಮಾರ್ಗದರ್ಶನದಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿರುತ್ತದೆ. ಹೆದರಬೇಡ, ಚಿಂತಿಸಬೇಡ, ಮುಂದೆ ಸಾಗು. ನಿನ್ನ ಶ್ರೇಷ್ಠವಾದ ಕರ್ಮಗಳ ಜೊತೆಗೆ ಸದ್ಗುಣಗಳ ವ್ಯವಹಾರವೇ ನಿನ್ನನ್ನು ಬಹಳ ದೊಡ್ಡ ಉನ್ನತಿಗೆ ಕಾರಣವಾಗಿಸುತ್ತದೆ. ನೀನು ಮಾಡುತ್ತಿರುವ ಶ್ರೇಷ್ಠವಾದ ಯೋಚನೆ ಮತ್ತು ಯೋಜನೆಗಳ ಕರ್ಮಗಳ ಫಲ ನಿನ್ನನ್ನು ಬಂದು ಸೇರುತ್ತದೆ ಕಂದ. ಒಳ್ಳೆಯ ಸಮಯ ನಿನಗಾಗಿ ಕಾದಿದೆ. ನಿನ್ನ ದಾರಿಯಲ್ಲಿ ನಿನಗೆ ಕೆಡುಕುಂಟು ಬಯಸುವವರನ್ನ, ಹಾಗೆ ಕೆಲವು ಸಮಸ್ಯೆಗಳನ್ನು ಹಾಗೂ ನಿನಗೆ ತೊಂದರೆ ಕೊಡುತ್ತಿರುವ ಜನರನ್ನ ನಿನ್ನಿಂದ ನಾನು ದೂರ ಮಾಡುತ್ತಿರುವೆ. ಯಾವುದೇ ರೀತಿ ಶತ್ರುಗಳು ನಿನಗೆ ತೊಂದರೆ ಕೊಡುವುದಿಲ್ಲ ಕಂದ. ನನ್ನ ರಕ್ಷಾ ಕವಚವನ್ನು ದಾಟಿ ಅವರೆಂದಿಗೂ ನಿನ್ನ ಹತ್ತಿರ ಬರಲು ಸಾಧ್ಯವಿಲ್ಲ ಕಂದ. ನನ್ನ ಸುರಕ್ಷಾ ಕವಚದಲ್ಲಿ ನೀನು ಸುರಕ್ಷಿತನಾಗಿರುವೆ. ನಿನ್ನ ಕುಟುಂಬವೂ ಸುರಕ್ಷಿತವಾಗಿದೆ. ಯಾವುದಕ್ಕೂ ಚಿಂತಿಸಬೇಡ. ನಿನ್ನ ಪ್ರಾಮಾಣಿಕ ಪ್ರಯತ್ನ ಪಡುತ್ತಾ ಶ್ರಮಪಡು. ಖಂಡಿತ ನೀನು ನಿನ್ನ ಜೀವನದಲ್ಲಿ ನೀನು ಬಯಸಿರುವ ಸಫಲತೆಯನ್ನು ಪಡೆದುಕೊಳ್ಳುವೆ. ಎಲ್ಲರಂತೆ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಹಾಗೆ ಒಬ್ಬ ಶ್ರೀಮಂತ ವ್ಯಕ್ತಿಯಾಗಿ ನೀನು ಗುರುತಿಸಿಕೊಳ್ಳುತ್ತೀಯ. ಹಾಗೆ ಜೀವನದ ತುಂಬೆಲ್ಲ ನೀನು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ, ದಾನ ಧರ್ಮದ ಸೇವೆಗಳನ್ನು ಮಾಡುತ್ತಾ ನಿನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುತ್ತೀಯ. ಇದರ ಫಲವೆಂಬಂತೆ ನಿನ್ನನ್ನು ಹಾಗೂ ನಿನ್ನ ಕುಟುಂಬವನ್ನು ಸದಾ ಕಾಲಕ್ಕೂ ನಾನು ರಕ್ಷಣೆ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಂತಹ ಕರ್ಮಗಳೇ ನಿನ್ನನ್ನು ಕಾಡುತ್ತಿದ್ದರೂ ನಾನು ನಿನ್ನ ರಕ್ಷಕನಾಗಿ ನಿಂತಿರುವೆ. ಯಾವುದೇ ಕಾರಣಕ್ಕೂ ನಿನಗೆ ಯಾವುದೇ ರೀತಿ ಹಾನಿ ಉಂಟಾಗಲು ನಾನು ಬಿಡುವುದಿಲ್ಲ ಮಗು. ನಿನ್ನ ಭವಿಷ್ಯ ಬಹಳ ಸುಂದರವಾಗಿರುತ್ತದೆ. ಚಿಂತಿಸಬೇಡ, ಗಾಬರಿಯಾಗಬೇಡ. ಈಗ ಒಂದು ಸಣ್ಣ ಸೋಲಾಗಿದೆ ಎಂದು ಹೆದರಬೇಡ. ನಿನಗೆ ಜೀವನದಲ್ಲಿ ಮತ್ತೊಂದು ಅವಕಾಶ ಸಿಗುತ್ತದೆ. ಈ ಸೋಲೆ ಆ ಗೆಲುವನ್ನು ನಿನಗೆ ತಂದುಕೊಡುತ್ತದೆ ಕಂದ.
ನೀನಂದುಕೊಂಡದ್ದು ಕೆಲವು ಬಾರಿ ಆಗಲಿಲ್ಲ, ಸಿಗಲಿಲ್ಲ ಅಂದ ತಕ್ಷಣ ಸೋಲೊಪ್ಪಿಕೊಳ್ಳುವುದು ಮೂರ್ಖತನ ಕಂದ. ಕುಗ್ಗಬೇಡ, ಕುಸಿಯಬೇಡ. ಮುಂದೆ ನಿನಗಾಗಿ ಬಹುದೊಡ್ಡ ಗೆಲುವಿದೆ. ಆ ಗೆಲುವನ್ನು ಪಡೆದುಕೋ. ಈ ಸಣ್ಣ ಸೋಲಿಗಾಗಿ ಭಯಪಡಬೇಡ. ಪ್ರಯತ್ನ ಪ್ರಾಮಾಣಿಕವಾಗಿ ನಿರಂತರವಾಗಿರಲಿ. ಮುಂದಿನ ಗೆಲುವು ನಿನ್ನದೇ ಆಗಿರುತ್ತದೆ. ಮುಂದಿನ ಆ ಗೆಲುವು ನಿನ್ನನ್ನ, ನಿನ್ನ ಕುಟುಂಬವನ್ನ ಸುಖ, ಶಾಂತಿ, ನೆಮ್ಮದಿಯಿಂದ ಸದಾ ಕಾಲಕ್ಕೂ ಬಾಳುವಂತೆ ಮಾಡುತ್ತದೆ ಕಂದ. ಹಾಗಾಗಿ ಮರೆತು ಕೂಡ ಯಾವ ತಪ್ಪನ್ನೂ ಮಾಡಬೇಡ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಭರವಸೆಯೊಂದಿಗೆ ಮುಂದೆ ಸಾಗು. ನಿನಗಾಗಿಯೂ ನಾನು ಒಂದು ಬದುಕನ್ನು ಸಿದ್ಧಪಡಿಸಿದ್ದೇನೆ ಕಂದ. ಸೋಲೊಪ್ಪಿಕೊಳ್ಳಬೇಡ. ನೀನು ಹಿಂದೆ ಯಾವುದೇ ತಪ್ಪುಗಳನ್ನು ಮಾಡಿದ್ದರೂ ಕೂಡ ತಾಯಿಯಂತೆ ತಂದೆಯಂತೆ ನಾನು ಆ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಕಂದ. ಭರವಸೆ ಇಡು, ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ ಮಗು. ನೀನು ಕೇವಲ ನಿನ್ನ ಮನಸ್ಸಿನಲ್ಲಿ ಶ್ರೇಷ್ಠವಾದ ಕರ್ಮಗಳ ಉದ್ದೇಶವನ್ನು ಹೊಂದು, ಹಾಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನಿನಗಾಗಿ ಹೊಸದೊಂದು ಅವಕಾಶವನ್ನು ಸಿದ್ಧಪಡಿಸಿದ್ದೇನೆ. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಮಗು. ನನಗೆ ತಿಳಿದಿದೆ, ಕೆಲವೊಂದು ಒಳ್ಳೆಯ ಅವಕಾಶ ಕಳೆದುಕೊಂಡಿರುವೆ. ಮತ್ತೊಮ್ಮೆ ನಾನು ನಿನಗಾಗಿ ಒಂದು ಒಳ್ಳೆಯ ಅವಕಾಶದ ಸಫಲತೆ ಕೊಡುತ್ತಿರುವೆ ಕಂದ. ನಿರ್ಲಕ್ಷಿಸಬೇಡ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತ ನಿನಗೆ ಗೆಲುವು ಸಿಗುತ್ತದೆ. ಕಣ್ಣು ಮುಚ್ಚಿ ಇನ್ನೊಬ್ಬರ ಮೇಲೆ ನಂಬಿಕೆ ಇಡಬೇಡ. ನಿನ್ನ ಆತ್ಮಸಾಕ್ಷಿ ಹೇಳಿದಂತೆ ನಿರ್ಧಾರ ತೆಗೆದುಕೋ ಕಂದ. ಏಕೆಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿದ್ದೇನೆ. ನಿನ್ನ ಆತ್ಮಸಾಕ್ಷಿ ನಿನಗೆಂದೂ ಮೋಸ ಮಾಡುವುದಿಲ್ಲ. ನೀನು ಯೋಗ್ಯನಾಗಿರುವೆ, ಒಳ್ಳೆಯ ಯೋಗ್ಯತೆಯನ್ನೂ ಪಡೆದುಕೊಂಡಿರುವೆ. ಯಾರೂ ಮಾಡದಿದ್ದನ್ನೂ ಸಹ ನೀನು ಮಾಡಬಲ್ಲೆ ಕಂದ. ನೀನು ನಿನ್ನನ್ನು ಅರಿತಿರುವೆ. ಹಾಗೆ ನೀನು ಒಂದು ಅಮೂಲ್ಯವಾದ ಬದುಕು ಕಟ್ಟಿಕೊಳ್ಳಲು ಯೋಗ್ಯನಾಗಿರುವೆ. ಆ ಯೋಗ್ಯತೆಯನ್ನು ನಾನು ನೀಡುತ್ತೇನೆ, ಸ್ವೀಕರಿಸು. ಹಾಗೆ ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಆ ಅಮೂಲ್ಯವಾದ ಬದುಕು ನಿನ್ನದಾಗುತ್ತದೆ. ನನ್ನ ಮಗುವೆ, ನಾನು ನಿನಗಾಗಿ ಗೆಲುವಿನ ಮಾರ್ಗ ತೆರೆದಿರುವೆ. ನಿನ್ನ ಜೀವನದಲ್ಲಿರುವ ದೊಡ್ಡ ದೊಡ್ಡ ಸಮಸ್ಯೆಗಳು ದೂರವಾಗುತ್ತವೆ. ಇಂದು ಕೂಡ ನಿನಗೆ ಒಂದು ಗೆಲುವಿನ ಸಂತೋಷ ಸಿಕ್ಕಿದೆ. ನೀನು ಅದನ್ನು ಸಂಭ್ರಮಿಸುತ್ತಿರುವೆ. ನಿನ್ನ ವ್ಯಕ್ತಿತ್ವದ ವಿಕಾಸವಾಗಲು ಹೊರಟಿದೆ. ಹಾಗೆ ಕೆಲವರು ಅವಕಾಶಗಳನ್ನು ನೀಡುತ್ತಿದ್ದಾರೆ. ಆ ಅವಕಾಶಗಳನ್ನು ಉಪಯೋಗಿಸಿಕೋ. ಇದು ನಿನ್ನ ಜೀವನದಲ್ಲಿ ಬಹಳ ಮುಂದೆ ನಿನ್ನನ್ನು ಸಾಗಿಸುತ್ತದೆ. ನೀನು ಬಯಸಿದ ಹಾಗೆ ನಿನ್ನ ಮಕ್ಕಳು ಪರಿವರ್ತನೆಯಾಗುತ್ತಿದ್ದಾರೆ, ಶ್ರಮಿಸುತ್ತಿದ್ದಾರೆ, ಹಾಗೆ ಒಳ್ಳೆಯ ಮಾರ್ಗದಲ್ಲಿ ಸಾಗುತ್ತಿದ್ದಾರೆ. ನನ್ನ ಮಂದಿರಕ್ಕೂ ಬಂದು ನನ್ನ ದರ್ಶನ ಪಡೆದು ನನ್ನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಖಂಡಿತವಾಗಿಯೂ ಅವರ ಸಂಪೂರ್ಣ ಭಾರ ನನ್ನದಾಗಿದೆ. ಚಿಂತಿಸಬೇಡ, ಕೇವಲ ನನ್ನ ಚಿಂತನೆ ಮಾಡುತ್ತಾ ಸಾಗು. ನಿನ್ನ ಜೀವನದಲ್ಲಾಗುತ್ತಿರುವ ಒಳ್ಳೆಯ ಪರಿವರ್ತನೆಗೆಲ್ಲ ನನ್ನ ಬಾಬಾನೇ ಕಾರಣ ಅನ್ನುವ ನಿನ್ನ ನಂಬಿಕೆಯ ಸಮರ್ಪಣಾ ಭಾವವೇ ನಿನ್ನ ಕುಟುಂಬವನ್ನು ರಕ್ಷಣೆ ಮಾಡುತ್ತಿದೆ. ನಿನ್ನ ವಿಶ್ವಾಸದಂತೆ ಸದಾ ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಕುಟುಂಬದ ಹಿತವನ್ನೇ ಬಯಸುತ್ತಿರುವೆ. ಖಂಡಿತವಾಗಿಯೂ ನನ್ನ ಸುರಕ್ಷಾ ಚಕ್ರದಲ್ಲಿ ನಿನ್ನ ಕುಟುಂಬ, ನೀನು ಸುರಕ್ಷಿತವಾಗಿದ್ದೀರಾ. ಅದೇ ಭರವಸೆಯ ಅನುಭೂತಿಯೊಂದಿಗೆ ಮುಂದೆ ಸಾಗು. ಎಲ್ಲದೂ ಒಳಿತೇ ಎದುರಾಗುತ್ತದೆ. ನಿನ್ನ ಜೀವನದಲ್ಲಿ ನಿನಗೆ ಸಿಗುತ್ತಿರುವ ಎಲ್ಲ ಒಳ್ಳೆಯ ಫಲಗಳು ನಿನ್ನದೇ ಆದ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲವಾಗಿದೆ ಕಂದ.
ಮಗು, ಇಲ್ಲಿ ಎಲ್ಲರೂ ಸುಖದ ಕೀಲಿ ಕೈ ಹುಡುಕ ಹೊರಟಿದ್ದಾರೆ. ಆದರೆ ಪ್ರಶ್ನೆ ಇದಾಗಿದೆ, ಆ ಸುಖಕ್ಕೆ ಬೀಗ ಹಾಕಿದವರು ಯಾರು? ಸಣ್ಣ ಪುಟ್ಟ ಘಟನೆಗಳಿಂದ ಹತಾಶನಾಗಬೇಡ. ನೆನಪಿಡು, ಗಂಧ ಸವೆಯುತ್ತದೆ, ನಂತರ ಅದನ್ನು ಭಗವಂತನ ಹಣೆಗೆ ತಿಲಕವಾಗಿ ಇಡುತ್ತಾರೆ. ಅದೇ ರೀತಿ ನೀನು ಕೂಡ ಜೀವನದಲ್ಲಿ ನೊಂದಿದ್ದೀಯ, ಕಷ್ಟ, ದುಃಖ, ಸಮಸ್ಯೆಗಳೆಂಬ ಪರೀಕ್ಷೆಗಳನ್ನು ಎದುರಿಸಿದ್ದೀಯ. ಆ ಪರೀಕ್ಷೆಯ ಫಲವೆಂಬಂತೆ ನಾನು ನಿನ್ನ ಹಣೆಗೆ ವಿಜಯವೆಂಬ ತಿಲಕವನ್ನು ಇಟ್ಟಿದ್ದೇನೆ ಕಂದ. ಎಲ್ಲವೂ ನೀನಂದುಕೊಂಡಂತೆ ನಿನ್ನ ಜೀವನ ಬದಲಾಗುತ್ತದೆ. ಕೆಲವೊಮ್ಮೆ ನೀನು ಮಾಡುವುದು ಒಂದಾದರೆ ಹೇಳುವುದು ಒಂದು, ಯೋಚಿಸುವುದು ಒಂದಾದರೆ ತೋರಿಸುವುದು ಒಂದು. ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಿನ್ನ ವಾಸ್ತವವೇ ಬೇರೆಯಾಗಿರುತ್ತದೆ. ಇಷ್ಟೆಲ್ಲ ಮುಖಗಳನ್ನು ಹೊತ್ತು ಜೀವನದಲ್ಲಿ ಸಂತೋಷ ಹಾಗೂ ಗೆಲುವಿನ ಹುಡುಕಾಟವೇನು? ಆ ಭರವಸೆಯನ್ನು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ ಅಲ್ಲವೇ ಕಂದ? ವಯಸ್ಸು ಆದಂತೆಲ್ಲ ನಿನಗೆ ಅರಿವಾಗುತ್ತದೆ, ಕೆಲವು ಜನರಿಗೆ, ಕೆಲವು ವಸ್ತುಗಳಿಗೆ, ಕೆಲವು ಮಾತುಗಳಿಗೆ ಬಹಳ ಮಹತ್ವ ಕೊಟ್ಟು ಬಿಟ್ಟೆನಲ್ಲ ಎಂದು. ನಿನ್ನ ಜೀವನದಲ್ಲಿ ಅರ್ಧದಷ್ಟು ದುಃಖಗಳು ತಪ್ಪಾದ ವ್ಯಕ್ತಿಗಳಲ್ಲಿ ಅಪೇಕ್ಷೆ ಇಟ್ಟು ಬಂದಿರುತ್ತವೆ. ಹಾಗೆ ಇನ್ನೂ ಅರ್ಧ ದುಃಖಗಳು ಒಳ್ಳೆಯ ಜನರ ಮೇಲೆ ನಂಬಿಕೆ ಇಡದಿದ್ದಕ್ಕೆ ಬಂದಿರುತ್ತವೆ ಅಲ್ಲವೇ ಕಂದ? ಜೀವನದಲ್ಲಿ ಸೋಲೊಪ್ಪಿಕೊಂಡು ಹತಾಶನಾದಾಗ, ನಿರಾಸನಾಗಿ ಜೀವನವೇ ಬೇಡ ಎಂದು ದುರ್ಬಲ ಮನಸ್ಥಿತಿಯನ್ನು ತಾಳಿದಾಗಲೇ ನಿನ್ನ ಜೀವನದಲ್ಲಿ ಆಕಸ್ಮಿಕ ಆಶ್ಚರ್ಯಗಳು, ಆಕಸ್ಮಿಕ ಪರಿವರ್ತನೆಗಳು, ಘಟನೆಗಳು ಸಂಭವಿಸಲು ಶುರುವಾಗುತ್ತವೆ. ನೀನು ಬದುಕಿನ ಆಸೆಯನ್ನು ಬಿಟ್ಟಾಗಲೇ ಈ ರೀತಿಯ ಚಮತ್ಕಾರಗಳು ನಿನ್ನ ಜೀವನದಲ್ಲಾಗುತ್ತವೆ ಎಂದರೆ ಅವು ಕೇವಲ ಒಂದು ಪರೀಕ್ಷೆಯಾಗಿದ್ದವು ಅಷ್ಟೇ ಕಂದ. ಭರವಸೆ ಕಳೆದುಕೊಳ್ಳಬೇಡ. ಪ್ರೇಮ, ಸಮ್ಮಾನ, ಅಪಮಾನ ನೀನು ಎಷ್ಟು ಇನ್ನೊಬ್ಬರಿಗೆ ಕೊಡುತ್ತೀಯೋ ಅದೇ ನಿನ್ನನ್ನು ಮರಳಿ ಬಂದು ಸೇರುತ್ತದೆ. ಇದೇ ಕರ್ಮವಾಗಿದೆ. ಕರ್ಮ ಎಂದಿಗೂ ಲಂಚವನ್ನು ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ಅದು ಅದರದ್ದೇ ಆದ ಫಲವನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ನೀಡೇ ನೀಡುತ್ತದೆ ಕಂದ. ಈ ಸತ್ಯವನ್ನು ಅರಿತು ಬಾಳು. ಖಂಡಿತ ನಿನ್ನ ಶ್ರೇಷ್ಠವಾದ ಕರ್ಮಗಳು ನಿನ್ನ ಉದ್ಧಾರಕ್ಕೆ ಕಾರಣವಾಗುತ್ತವೆ. ಇದು ನನ್ನ ವಾಣಿಯಾಗಿದೆ, ಸ್ವೀಕರಿಸು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.